ಇದರ ಹೆಸರು ಬೈಪೋಲಾರ್ ಎಫೆಕ್ಟಿವ್ ಡಿಸಾರ್ಡರ್ ಅಂತ. ಎಷ್ಟೊಂದು ಜನ ಪೇಷಂಟ್ಸ್ಗಳು ಏಜಿನ ಒಂದು ರಿಸ್ಟ್ರಿಕ್ಷನ್ ಇಲ್ಲದೆ ಬಂದುಬಿಟ್ಟು ನನಗೆ ಬೈಪೋಲಾರ್ ಡಿಸಾರ್ಡರ್ ಇದೆಯಾ ಅಂತ ಕೇಳ್ತಾರೆ. ಮುಖ್ಯವಾಗಿ ಯಾಕೆ ಈ ಥರ ಕೇಳ್ತಾರೆ ಅಂದರೆ, ಬೈಪೋಲಾರ್ ಅಂದರೆ ಎರಡು ಎಕ್ಸ್ಟ್ರೀಮಲ್ಲಿ ಇರುವಂಥ ಒಂದು ಮನಸ್ಸಿನ ಒಂದು ಪರಿಸ್ಥಿತಿ. ಎಸ್ಪೆಷಲಿ ನಮ್ಮ ಒಂದು ಮೂಡ್ ಅಂತ ಏನು ಕರಿತೀವಿ, ಅದು ಒಂದು ಸಲ ತುಂಬ ಖಿನ್ನತೆಯಲ್ಲಿರ್ಬೋದು, ಇನ್ನೊಂದು ಸಲ ತುಂಬ ಉದ್ವೇಗದಲ್ಲಿರಬಹುದು. ಈ ಎರಡೂ ಅಪೋಸಿಟ್ ಸ್ಪೆಕ್ಟ್ರಮಲ್ಲಿ ಇರೋದು ಒಬ್ಬ ವ್ಯಕ್ತಿಯಲ್ಲಿ ಆದಾಗ ಅದನ್ನು ಬೈಪೋಲಾರ್ ಡಿಸಾರ್ಡರ್ ಅಂತ ಕರಿತೀವಿ. ಇದು ಒಂದು ರೀತಿಯ ಮಾನಸಿಕ ಕಾಯಿಲೆ. ಕೆಲವು ಸಲ ಏನಾಗುತ್ತೆ, ನಮ್ಮ ದೈನಂದಿನ ಕೆಲಸಗಳಲ್ಲಿ ಕೆಲವು ಸಲ ನಾವು ಖುಷಿಯಾಗಿರ್ಲಿಕ್ಕೆ ಚಾನ್ಸಸ್ ಇರುತ್ತೆ, ಕೆಲವು ಸಲ ದುಃಖ ಕೂಡ ಆಗ್ಬೋದು. ಅದು ಬೈಪೋಲಾರ್ ಡಿಸಾರ್ಡರ್ ಅಲ್ಲ. ಎಷ್ಟೊಂದು ಸಲ ನಾನು ಕೆಲವು ಸಲ ಖುಷಿಯಾಗಿರ್ತೀನಿ, ಇದ್ದಕ್ಕಿದ್ದಂಗೆ ಬೇಜಾರಾಗತ್ತೆ ಅಂತ ಹೇಳ್ತಾರೆ. ಅದು ಬೈಪೋಲಾರ್ ಡಿಸಾರ್ಡರ್ ಅಲ್ಲ, ಅದು ನಾರ್ಮಲ್ ಆಗಿ ಫ್ಲಕ್ಚುಯೇಷನ್ ಆಗುವಂಥ ಮೂಡ್ ಇರುತ್ತೆ. ಸೊ ಬೈಪೋಲಾರ್ ಡಿಸಾರ್ಡರಲ್ಲಿ ಏನಾಗುತ್ತೆ ಅಂದರೆ, ಈ ಖಿನ್ನತೆ ಅನ್ನೋದು ತುಂಬ ಅತಿರೇಕಕ್ಕೆ ಹೋಗುತ್ತೆ. ಯಾವ ವ್ಯಕ್ತಿಗಳಲ್ಲಿ ಮನಸ್ಸು ತುಂಬ ಬೇಜಾರಾಗುವಂಥದ್ದು, ಮಾತಾಡ್ಲಿಕ್ಕೆ ಇಷ್ಟ ಆಗೋದಿಲ್ಲ, ಊಟ ಮಾಡ್ಲಿಕ್ಕೆ ಇಷ್ಟ ಆಗೋದಿಲ್ಲ, ನಿದ್ರೆ ಬರೋದಿಲ್ಲ, ತುಂಬ ಸ್ಲೋ ಆಗಿಬಿಡ್ತಾರೆ. ಏನಾದ್ರು ಕೆಲಸ ಮಾಡ್ಲಿಕ್ಕೆ ಹೋದರೆ ತುಂಬ ಸ್ಲೋ ಆಗಿ ನಡೆಯುವಂಥದ್ದು, ಕೆಲಸಕ್ಕೆ ಒಂದು ಗಂಟೆಲಿ ಆಗುವಂಥ ಕೆಲಸನ 2ರಿಂದ 3 ಗಂಟೆ ತಗೊಳ್ಳುವಂಥದ್ದು, ಈ ಥರ ಸ್ಲೋನೆಸ್ ಬರುತ್ತೆ. ನಾನು ಯಾಕೆ ಬದುಕಿರಬೇಕು ಅಂತ ಅನ್ಸುತ್ತೆ, ನಾನು ಏನಾದರೂ ಮಾಡ್ಕೊಂಬಿಡ್ಲಾ, ನಾನು ಸತ್ತೋಗ್ಬಿಡ್ಲಾ ಅಂತ ಅನ್ಸುತ್ತೆ, ಅಥವಾ ತಮಗೆ ತಾವೇ ತೊಂದರೆ ಕೊಟ್ಕೊಳ್ಳುವಂಥದ್ದು, ಈ ಥರ ಒಂದು ಲಕ್ಷಣಗಳು ಇರುತ್ತೆ. ಇದರ ಜೊತೆಗೆ ಅವರಿಗೆ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ಅಥವಾ ಕೆಲಸದಲ್ಲಿ ತೊಂದರೆ ಆಗುವಂಥದ್ದು, ಅವರ ಒಂದು ಲೈಂಗಿಕ ಚಟುವಟಿಕೆಗಳಲ್ಲಿ ಇಂಟ್ರೆಸ್ಟ್ ಕಮ್ಮಿ ಆಗುವಂಥದ್ದು, ಯಾರು ಏನೇ ಮಾತಾಡ್ಸಿದ್ರು ಆ ಮಾತು ಮಾತಾಡಲಿಕ್ಕೆ ಮನಸ್ಸು ಬರೋದಿಲ್ಲ, ಈ ಥರ ಆಗುವಂಥದ್ದು. ಇದು ಎಲ್ಲ ಖಿನ್ನತೆಯ ಲಕ್ಷಣಗಳು. ಇದರ ಜೊತೆಗೆ ಬೇರೆ ಲಕ್ಷಣಗಳಿರುತ್ತೆ. ಕಾಮನ್ ಆಗಿ ಮನಸ್ಸು ಬೇಜಾರಾಗಿ ತಮಗೆ ಯಾವ ಒಂದು ದೈನಂದಿನ ಕೆಲಸಗಳಲ್ಲಿ ಒಂದು ಖುಷಿ ಬರ್ತಿತ್ತು, ಆ ಖುಷಿ ಇಲ್ಲದೆ ಇರುವಂಥದ್ದು, ಮತ್ತು ದೇಹದಲ್ಲಿ ಎನರ್ಜಿ ಕಮ್ಮಿ ಇರುವಂಥದ್ದು, ಇದು ಖಿನ್ನತೆಯ ಲಕ್ಷಣಗಳು. ಇದೇ ವ್ಯಕ್ತಿ ಕೆಲವು ತಿಂಗಳುಗಳು ಖಿನ್ನತೆಯಲ್ಲಿದ್ದು ನಾರ್ಮಲ್ ಆಗಿ 1 ವರ್ಷ ಅಥವಾ 2 ವರ್ಷ ಆದಮೇಲೆ ಇದರ ಒಂದು ವಿರುದ್ಧ ದಿಕ್ಕಿಗೆ ಹೋಗುವಂಥದ್ದು. ವಿರುದ್ಧ ದಿಕ್ಕಲ್ಲಿ ಏನಾಗುತ್ತೆ, ವ್ಯಕ್ತಿಗೆ ತುಂಬ ಜಾಸ್ತಿ ಮಾತಾಡಬೇಕಂತ ಅನ್ಸೋದು, ತುಂಬ ಎನರ್ಜಿ ಜಾಸ್ತಿ ಇರುತ್ತೆ, ಖುಷಿ ಇರುತ್ತೆ, ಅಥವಾ ತುಂಬ ಕೋಪ ಇರುತ್ತೆ, ಯಾರು ಗೊತ್ತಿಲ್ಲದಿರೋ ಅಂಥವ್ರನ್ನ ಹೋಗಿ ಮಾತಾಡಿಸುವಂಥದ್ದು, ತಮ್ಮಲ್ಲಿರೋ ದುಡ್ಡನ್ನೆಲ್ಲ ದಾನ ಮಾಡುವಂಥದ್ದು, ಅಥವಾ ತುಂಬ ಹೆಚ್ಚಾಗಿ ಪೊಲಿಟಿಕ್ಸ್ ಬಗ್ಗೆ ಆಗ್ಬೋದು, ಅಥವಾ ರಿಲಿಜನ್ ಬಗ್ಗೆ ಆಗ್ಬೋದು, ಅಥವಾ ಪೂಜೆಗಳು ಮಾಡುವಂಥದ್ದು ಆಗ್ಬೋದು, ಈ ಥರ ಒಂದು ಇಂಟ್ರೆಸ್ಟ್ ಜಾಸ್ತಿ ಆಗುವಂಥದ್ದು, ಅತಿಯಾಗಿ ಮೇಕಪ್ ಮಾಡ್ಕೊಳ್ಳುವಂಥದ್ದು, ತುಂಬ ಗಾಡಿಯಾದ ಒಂದು ಬಟ್ಟೆಗಳನ್ನ ಹಾಕೊಳ್ಳುವಂಥದ್ದು, ಸಾವಿರ ಖರ್ಚೇ ದುಡ್ಡಿಲ್ಲ ಅಂದರೂ ಖರ್ಚು ಮಾಡ್ಲಿಕ್ಕೆ ಪ್ರಯತ್ನ ಪಡುವಂಥದ್ದು, ದೊಡ್ಡ ದೊಡ್ಡ ಮಾತಾಡುವಂಥದ್ದು, ನಾನು ದೇವರು ಅಥವಾ ನಾನು ಅವ್ರ ಜೊತೆ ಮಾತಾಡಿದ್ದೀನಿ, ಇವ್ರ ಜೊತೆ ಮಾತಾಡಿದ್ದೀನಿ, ನನ್ನ ಹತ್ರ ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ, ಇಲ್ಲದ ವಿಚಾರಗಳ ಬಗ್ಗೆ ತುಂಬ ದೊಡ್ಡದಾಗಿ ಮಾತಾಡುವಂಥದ್ದು. ಇದು ಆ ಉದ್ವೇಗ ತುಂಬ ಜಾಸ್ತಿ ಆದಾಗ ಅಥವಾ ಅದನ್ನು ಮೇನಿಯಾ ಅಂತ ಕರಿತೀವಿ, ಅಥವಾ ಕೆಲವು ಸಲ ಹೈಪೋಮೇನಿಯಾ, ಮೇನಿಯಾಗಿಂತ ಒಂದು ಲೆವೆಲ್ ಕಮ್ಮಿಯನ್ನು ಹೈಪೋಮೇನಿಯಾ ಅಂತ ಕರಿತೀವಿ. ಸೊ ಈ ಎರಡೂ ಈ ಬದಿಯಿಂದ ಆ ಬದಿ ಎಕ್ಸ್ಟ್ರೀಮ್ಗೆ ಮೂಡ್ಗಳು ಹೋದಾಗ ಇದನ್ನು ಬೈಪೋಲಾರ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಕೆಲವು ಸಲ ಸೊಸೈಟಿಯಲ್ಲಿ ಕೆಲವರು ಅಗತ್ಯಕ್ಕಿಂತ ಜಾಸ್ತಿ ಮಾತಾಡಿದಾಗ ಇವರು ತುಂಬ ಚೂಟಿ, ತುಂಬ ಜಾಸ್ತಿ ಮಾತಾಡ್ತಾರೆ ಅಂತ ಅಂದ್ಕೊಂಡು ಬಿಟ್ಬಿಡ್ತೀವಿ. ಇದು ಮ್ಯಾನೇಜ್ ಮಾಡಲಿಕ್ಕೆ ಕಷ್ಟ ಆಗ್ತಿದೆ, ಇವ್ರ ಜೊತೆ ಮಾತಾಡಲಿಕ್ಕೆ ಕೂಡ ಕಷ್ಟ ಆಗ್ತಿದೆ, ಅಥವಾ ಅವರು ನಮ್ಮನ್ನು ಮಾತಾಡ್ಲಿಕ್ಕೆ ಬಿಡ್ತಿಲ್ಲ ಅಂದಾಗ ಎಲ್ಲೋ ಒಂದು ಕಡೆ ಇದು ಅಬ್ನಾರ್ಮಲ್ ಅಂತ ನಾವು ಯೋಚನೆ ಮಾಡಬೇಕಾಗತ್ತೆ. ಈ ಥರ ಯಾವುದೇ ವ್ಯಕ್ತಿಗೆ ಡೌಟ್ ಇದ್ದರೆ, ಖಿನ್ನತೆಯಲ್ಲಿ ಕೆಲವು ವಾರಗಳು, ಕೆಲವು ತಿಂಗಳುಗಳು ಕಳೀತಾ ಇದ್ದಾರೆ, ಅದೇ ವ್ಯಕ್ತಿ ಕೆಲವು ವರ್ಷಗಳು ಅಥವಾ ಕೆಲವು ತಿಂಗಳಾದ ಮೇಲೆ ಈ ಉದ್ವೇಗ ತುಂಬ ಉದ್ವೇಗ ಜಾಸ್ತಿ ಆಗ್ತಿದೆ. ಕೆಲವು ಸಲ ಈ ಎರಡೂ ಕೂಡ ಒಬ್ಬರೇ ವ್ಯಕ್ತಿಯಲ್ಲಿ ಒಂದೇ ಸಮಯದಲ್ಲೂ ಕೂಡ ಇರಬಹುದು. ಬೆಳಿಗ್ಗೆ ಖಿನ್ನತೆಯಲ್ಲಿ ಇರ್ಬೋದು, ಮಧ್ಯಾಹ್ನ ತುಂಬ ಉದ್ವೇಗದ ಪರಿಸ್ಥಿತಿಯಲ್ಲಿರ್ಬೋದು. ಈ ಅತಿರೇಕಕ್ಕೆ ಹೋದಾಗ ಅದಕ್ಕೆ ಒಂದು ಇವ್ಯಾಲ್ಯೂಯೇಷನ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್. ಯಾಕೆ ಇದನ್ನು ಮಾಡಬೇಕಂದ್ರೆ, ಈ ಹೇಗೆ ಈಗ ಈ ನಾರ್ಮಲ್ ಲೆವೆಲಿಂದ ಮೂಡ್ ಫ್ಲಕ್ಚುಯೇಷನ್ ಆಗ್ತಿದೆ, ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೊಟ್ಟಾಗ ಮೂಡ್ ಸ್ಟೆಬಿಲೈಸ್ ಆಗತ್ತೆ. ಹೇಗೆ ನಾವು ಮನೆಯಲ್ಲಿ ವೋಲ್ಟೇಜನ್ನು ನಾರ್ಮಲೈಸ್ ಮಾಡಲಿಕ್ಕೆ ವೋಲ್ಟೇಜ್ ಸ್ಟೆಬಿಲೈಸರ್ ಯೂಸ್ ಮಾಡ್ತೀವೋ, ಅದೇ ರೀತಿ ನಾವು ಈ ಕಾಯಿಲೆ ಇದ್ದವರಿಗೆ ಮೂಡ್ ಸ್ಟೆಬಿಲೈಸರ್ ಅಂತ ಔಷಧಿಯನ್ನು ಕೊಟ್ಟು ಮೂಡನ್ನು ಸ್ಟೆಬಿಲೈಸ್ ಮಾಡ್ತೀವಿ. ಈ ಸ್ಟೆಬಿಲೈಸ್ ಮಾಡಿದಾಗ ಏನಾಗತ್ತೆ, ಆ ವ್ಯಕ್ತಿ ಬೇರೆ ಎಲ್ಲರ ಥರ ಮೂಡು ಸ್ಟೆಬಿಲೈಸ್ ಆದಮೇಲೆ ನಾರ್ಮಲ್ ಆಗಿ ಅವರ ಜೀವನನ ಸಾಗಿಸ್ಬೋದು. ಕೆಲವು ಸಲ ಇದು ತುಂಬ ಕಂಟ್ರೋಲ್ ಮಾಡಲಿಕ್ಕೆ ಕಷ್ಟ ಆದಾಗ ಇಂಥವ್ರಿಗೆ ನಾವು ಅಡ್ಮಿಷನ್ ಕೂಡ ಮಾಡ್ತೀವಿ. ಆಸ್ಪತ್ರೆಯಲ್ಲಿ ಕೆಲವು ವಾರಗಳು ಇಟ್ಕೊಂಡು ಟ್ರೀಟ್ಮೆಂಟ್ ಕೊಟ್ಟು ಸ್ಟೆಬಿಲೈಸ್ ಮಾಡಿ ಮನೆಗೆ ಕಳಿಸ್ತೀವಿ. ಮಾತ್ರೆ ಅಥವಾ ಔಷಧಿಯನ್ನು ಕೆಲವು ವರ್ಷಾನುಗಟ್ಟಲೆ ಕಂಟಿನ್ಯೂ ಮಾಡಬೇಕಾಗತ್ತೆ. ಕಾಮನ್ ಆಗಿ ಪ್ರಶ್ನೆಗಳು ಬರುವಂಥದ್ದು, ಇದನ್ನು ನಾವು ಬಿಟ್ಬಿಟ್ರೆ ಪುನಃ ಪ್ರಾಬ್ಲಮ್ ಆಗ್ಬಿಡುತ್ತಾ, ಔಷಧಿಯನ್ನು ಬಿಟ್ಬಿಟ್ರೆ ಸರಿ ಹೋಗಲ್ವಾ ಅಂತ. ಕೆಲವು ಸಲ ಕೆಲವು ವ್ಯಕ್ತಿಗಳಿಗೆ ಔಷಧಿ ನಾವು ಸ್ಟಾಪ್ ಮಾಡಿದಾಗ ಪುನಃ ಈ ರೀತಿ ತೊಂದರೆಗಳು ಬರೋ ಚಾನ್ಸಸ್ ಇರುತ್ತೆ. ಖಿನ್ನತೆ ಬರ್ಬೋದು ಅಥವಾ ಉದ್ವೇಗ ಬರ್ಬೋದು ಅಥವಾ ಡಿಪ್ರೆಷನ್ ಅಥವಾ ಮೇನಿಯಾ ಅಂತ ಏನು ಕರಿತೀವಿ, ಎರಡರಲ್ಲಿ ಯಾವುದಾದ್ರೂ ಒಂದು ರಿಲ್ಯಾಪ್ಸ್ ಆಗಬಹುದು. ಈ ಥರ ರಿಸ್ಕ್ ಇದ್ದಾಗ ನಾವು ಸ್ಪೆಸಿಫಿಕ್ ಆಗಿ ಹೇಳ್ತೀವಿ, ಇಷ್ಟು ವರ್ಷ ಕಂಟಿನ್ಯೂ ಮಾಡಿ ನೋಡುವ, ಇಷ್ಟು ವರ್ಷಗಳು ನಾರ್ಮಲ್ ಆಗಿದ್ದಾಗ ನಾವೇ ಅದನ್ನು ಕಮ್ಮಿ ಮಾಡಿ ಸ್ಟಾಪ್ ಮಾಡ್ತೀವಿ. ಒಂದು ತಪ್ಪು ಎಷ್ಟೊಂದು ಜನ ಏನು ಮಾಡ್ತಾರಂದರೆ, ಓ ನಾನು 100% ನಾರ್ಮಲ್ ಆಗಿದ್ದೀನಿ, ಮಾತ್ರೆಗಳು ಯಾಕೆ ಅವಶ್ಯಕತೆ ಇದೆ, ನಿಲ್ಲಿಸ್ಬಿಡೋಣ ಅಂತ ಹೇಳ್ತಾರೆ. ಆ ಥರ ಮಾಡಿದಾಗ ಪುನಃ ಆ ಕಾಯಿಲೆ ಬರುವಂಥ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಅದರಿಂದ ಮಾತ್ರೆ ಕಂಟಿನ್ಯೂ ಮಾಡೋದು ತುಂಬ ಇಂಪಾರ್ಟೆಂಟ್. ಇದ್ರ ಜೊತೆಗೆ ತುಂಬ ರೇರ್ ಆಗಿ ಕೆಲವು ಸಲ ನಾವು ಎಲೆಕ್ಟ್ರೋ ಕನ್ವಲ್ಸಿವ್ ಥೆರಪಿ ಅಥವಾ ECT ಅಂತಲೂ ಕೊಡ್ತೀವಿ. ಕಂಟ್ರೋಲ್ ಮಾತ್ರೆಯಲ್ಲಿ ಕಂಟ್ರೋಲಿಗೆ ಬರ್ತಿಲ್ಲ, ಔಷಧಿಯಲ್ಲಿ ಕಂಟ್ರೋಲಿಗೆ ಬರ್ತಿಲ್ಲ ಅಂತ ಅನ್ಸಿದ ತಕ್ಷಣ ಕೆಲವರಿಗೆ ನಾವು ECTಯನ್ನು ಕೊಟ್ಟು ECTಯಲ್ಲಿ ನಾವು ಅದನ್ನು ಸರಿಪಡಿಸ್ತೀವಿ. ಆಮೇಲೆ ಔಷಧಿನ ಕಂಟಿನ್ಯೂ ಮಾಡಬೇಕಾಗತ್ತೆ.
ಫ್ಯಾಮಿಲಿಯ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮತ್ತು ಟ್ರೀಟ್ಮೆಂಟ್ ಎರಡೂ ಕೂಡ ತುಂಬ ಇಂಪಾರ್ಟೆಂಟ್. ಎಲ್ಲೋ ಒಂದು ಕಡೆ ಬೇಕಂತ ಹೀಗೆ ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ಳೋದು ಬೇಡ. ಯಾವುದೇ ವ್ಯಕ್ತಿ ಈ ಮೂಲೆಯಿಂದ ಆ ಮೂಲೆಗೆ ಮೂಡ್ ಫ್ಲಕ್ಚುಯೇಷನ್ ಆಗ್ತಿದೆ ಅಂದಾಗ ಒಂದು ಸಲ ಕನ್ಸಲ್ಟೇಷನ್ ತೊಗೊಳ್ಳೋದು ಇಂಪಾರ್ಟೆಂಟ್. ಆ ಕನ್ಸಲ್ಟೇಷನಿಂದ ಟ್ರೀಟ್ಮೆಂಟ್ ಕೊಟ್ಟು ಮೂಡ್ ಸ್ಟೆಬಿಲೈಸೇಷನ್ ಮಾಡಿದ್ರೆ ಆ ವ್ಯಕ್ತಿ 100% ನಾರ್ಮಲ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಧನ್ಯವಾದಗಳು.